ನಮಸ್ಕಾರ ರೀ, ನೀವು ನೋಡಾಕತ್ತೀರಿ K K two news, ನಾನು ಶ್ರೀನಿಧಿ.
ಜಿಲ್ಲಾಸ್ಪತ್ರೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಸಿಬ್ಬಂದಿಗಳ ಎಡವಟ್ಟು. ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಗರ್ಭಿಣಿ ಆಸ್ಪತ್ರೆ ಹೊರಗಡೆನೆ ಹೆರಿಗೆ ಆಗಿರುವ ಘಟನೆ. ವಿಜಯಪುರ ಜಿಲ್ಲಾ ಆಸ್ಪತ್ರೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಸಿಬ್ಬಂದಿಗಳ ಎಡವಟ್ಟು. ವಿಜಯಪುರ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಗರ್ಭಿಣಿ ಆಸ್ಪತ್ರೆ ಹೊರಗಡೆನೆ ಹೆರಿಗೆ ಆಗಿರುವ ಘಟನೆ ವಿಜಯಪುರ ನಗರದ ಜಿಲ್ಲಾಸ್ಪತ್ರೆಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಆವರಣದಲ್ಲಿ ನಡೆದಿದೆ. ಈ ದೃಶ್ಯ ಕಂಡ ಸಾರ್ವಜನಿಕರ ಆಕ್ರೋಶ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮಸಬಿನಾಳ ಗ್ರಾಮದ ಗರ್ಭಿಣಿಗೆ ಹೆರಿಗೆ ಆಗಿದೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಿಂದ ವಿಜಯಪುರ ಜಿಲ್ಲಾಸ್ಪತ್ರೆಯ ಆವರಣಕ್ಕೆ ಆಗಮಿಸಿದ್ರು. ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದಾಗಿ ಹೆರಿಗೆ ಆಸ್ಪತ್ರೆ ಆವರಣದಲ್ಲಿ ಹೆರಿಗೆ ಆಗಿದೆ. ಇದರಿಂದ ಸ್ಥಳೀಯರು ಸರ್ಕಾರ ಆಸ್ಪತ್ರೆಯ ಸಿಬ್ಬಂದಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಅಲ್ಲದೆ ಸರ್ಕಾರದಿಂದ ಸಾಕಷ್ಟು ಸೌಲಭ್ಯಗಳು ಸಿಗ್ತಿವೆ, ಆದರೂ ಆಸ್ಪತ್ರೆಯ ಸಿಬ್ಬಂದಿಗಳು ಈ ತರಹ ನಿರ್ಲಕ್ಷ್ಯ ವಹಿಸಿದ್ರೆ ಬಡ ರೋಗಿಗಳು ಗರ್ಭಿಣಿ ಆರೋಗ್ಯದ ಕಾಳಜಿಗೆ ಹೊಣೆಯಾರು ಎಂದು ಸ್ಥಳೀಯರು ಕಿಡಿಕಾರಿದರು. ಆದರೆ ತಾಯಿ ಮತ್ತು ಮಗು ಸುರಕ್ಷಿತವಾಗಿ ಆರೋಗ್ಯವಾಗಿದ್ದಾರೆ, ಯಾವುದೇ ಆತಂಕ ಪಡುವ ಅಗತ್ಯ ಇಲ್ಲ ಎಂದು ಹೇಳಿದರು. ಒಟ್ಟಿನಲ್ಲಿ ವಿಜಯಪುರ ಸರ್ಕಾರಿ ಆಸ್ಪತ್ರೆಗೆ ಹಲವು ಬಿರುದುಗಳನ್ನು ಪಡೆದುಕೊಂಡಿದೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ರೋಗಿಗಳ ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ನೀಡಬೇಕು ಎಂದು ರೋಗಿಗಳು, ಸಂಬಂಧಿಕರು ಆಗ್ರಹಿಸಿದ್ದಾರೆ. K K two news, Vijayapura.
ಆಗಿದ್ದೇನ್ ಮತ್ತಿದಲ್ಲ, ಬಂದ್ ಜಲ್ದಿ ಒಳಗ್ ಒಯ್ಯಂಗಿಲ್ಲ. ಬಾಳ್ ಪಟ್ನ ಬಡ್ರು ಬೇಕ್ರ ಬಂದ್ರ ಏನ್ ಮಾಡಂಗಿಲ್ಲ.
ಎಷ್ಟೊತ್ತರ ಮಾಡ್ರು?
ಇವ್ರ ಕುಂತಾಳ ಆಕಿ ಪಾಪ ಹೆಣ್ಮಗಳು.
ಡೆಲಿವರಿ ಇಲ್ಲ ಅದೇ ಹಾಕಿರ.
ಮತ್ತೆ ಈಗ ಅವ್ರು ಅವ್ರ ಹತ್ರ ಆಂಬುಲೆನ್ಸ್ ಡೆಲಿವರಿ ಅಂತ ಹೇಳ್ತಾರೆ. ಹ್ಮ್. ಇಲ್ಲೇ ಹೊರಗೆ, ಇಲ್ಲೇ ಹೊರಗೆ ಅವ್ರು ಬಂದ್ ಅರ್ಧ ತಾಸ ಆದ್ರೂ ಕರ್ಕೊಂಡಿಲ್ಲ ಒಳಗೆ.
ಅವ್ರು ಇಲ್ಲೇ ಒಳಗೆ ಚೆಕ್ ಮಾಡಿ ಎಲ್ಲ ಜನ ಇಲ್ಲ ಹೋಗಿ ಹೆಣ್ಮಕ್ಳಿಗೆ ಮ್ಯಾಗ ಅರ್ಬಿ ಹೋಗುತ್ತೆ ನಡ್ದೈತಿಲ್ಲ. ಮನೆಗೆ.
ಪೇಷಂಟ್
ಏ ಬರಬರಿ ಇಪ್ಪತ್ತು ನಿಮಿಷ ರೀ, ಇಪ್ಪತ್ತು ನಿಮಿಷ ಆದ್ರೂ ಯಾರು ಬರ್ಲಾಕ್ತಾ ಇರಲ್ಲ ಹೊರಗೆ.
ಬರ್ರಿ. ಪೇಷಂಟ್ ಹೆಸರು.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲಾರ್ಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.